ಓಕೆ, ಈ ಒಂದು ಟ್ಯಾಟೂ ಇರ್ಬೋದು bhajarangi ಅನ್ನುವಂಥದ್ದು, ಈ ಎಷ್ಟು ಸ್ಪೆಷಲ್ ನಿಮಗೆ, ನಿಮ್ಮ ಹಾರ್ಟಿಗೆ ಎಷ್ಟು ಕನೆಕ್ಟ್ ಆಗುತ್ತೆ?
ಹಾಂ,
ಯಾಕೆ ಟ್ಯಾಟೂ, ಪರ್ಮನೆಂಟ್ ಟ್ಯಾಟೂ ಅದನ್ನ ಹಾಕ್ಸ್ಕೊಂಡ್ರಿ ಅಂತ?
ಆಗಲೇ ಹೇಳಿದ್ನಲ್ಲ ಮೇಡಮ್, ಇವತ್ತು ನಾನೇನಾದ್ರು ಊಟ ಮಾಡ್ತಿದ್ದೀನಿ ಅಂದರೆ ಹರ್ಷ ಮಾಸ್ಟ್ರು ಈ ಸಿನಿಮಾ ಕೊಟ್ಟಿದ್ದಕ್ಕೇನೆ, ಈ ಸಿನಿಮಾದಿಂದ ನಾನು ಇವತ್ತು ಬದುಕಿದ್ದೀನಿ ಅಷ್ಟೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನೀಗ ಹರ್ಷ ಮಾಸ್ಟ್ರು ಅಂತ ಹಾಕ್ಸ್ಕೊಳ್ಳೋದಾಗಿರಲಿ, ಶಿವಣ್ಣ ಅಂತ ಹಾಕ್ಸ್ಕೊಳ್ಳೋದಾಗಲಿ, ಅದೆಲ್ಲ ನೋಡಿದವ್ರಿಗೆ ತುಂಬ ಓವರ್ ಅನಿಸ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ನಾನು ಅವ್ರ ಹೆಸ್ರನ್ನ ಆ ಥರದಲ್ಲಿ ಕೆಡ್ಸೋದಕ್ಕೆ ಇಷ್ಟ ಇಲ್ಲ. ಅವರೆಲ್ಲ ಇಲ್ಲಿದ್ದಾರೆ, ಜೊತೆಗೆ ಈ ಹೆಸರಲ್ಲೂ ಇದ್ದಾರೆ. bhajarangi 2 ಅಂದರೆ ಶಿವಣ್ಣ, bhajarangi 2 ಅಂದರೆ ಹರ್ಷ ಮಾಸ್ಟ್ರು.
ಹ್ಮ್. ಈಗ ಟೆಲಿವಿಷನಲ್ಲೂ ಕೆಲಸ ಮಾಡಿದ್ರಿ, ಜೊತೆಗೆ ಬೆಳ್ಳಿ ಪರದೆಯಲ್ಲೂ ನೀವು ಕೆಲಸ ಮಾಡಿರುವಂಥದ್ದು. ನಿಮಗೆ ಪರಭಾಷೆಯಿಂದ ಆಫರ್ಸ್ ಬರಕ್ ಶುರು ಆಗಿದ್ದು ಯಾವಾಗ?
bhajarangi ಆದಮೇಲೆ ಮೇಡಮ್, ನನಗೆ ಅಲ್ಲಿವರೆಗೂ ಸಿನಿಮಾಗಳು ಯಾವುದೂ ಇರಲಿಲ್ಲ.
ಹ್ಮ್
ನಾನು ಸೀರಿಯಲ್ಸೇ ಮಾಡ್ಕೊಂಡಿದ್ದಿದ್ದು. ಬಟ್ ಬಜರಂಗಿಕ್ಕಿಂತ ಮುಂಚೆ ನಾನು ಪೈಲ್ವಾನು, ಗೀತಾ, ಫೈಟರ್ ಅಂತ ಮಾಡಿದ್ದೀನಿ. ವಿನೋದ್ ಅಣ್ಣನ ಜೊತೆ ಫೈಟರ್ ಮಾಡಿದ್ದೀನಿ.
ಹ್ಮ್
ಗೀತಾ ಬಂದು ಗಣೇಶ್ ಸರ್ ಜೊತೆ, ಸುದೀಪ್ ಅಣ್ಣನ ಜೊತೆ ಪೈಲ್ವಾನ್ ಮಾಡಿದೆ.
ಫೈನ್.
ಅದಾದಮೇಲೆ ಫುಲ್ ಫ್ಲೆಡ್ಜ್ ವಿಲ್ಲನ್ ಅಂತ ಮಾಡಿದ್ದೆ bhajarangi.
ಹ್ಮ್
ಸೊ ಅದು ದೊಡ್ಡ ಮಟ್ಟದ ವಿಲನ್ನೇ ಅದು ಆ್ಯಕ್ಚುಲಿ.
ಹ್ಮ್.
ಸೊ ಆ ಥರ ಆಗೋಯ್ತು.
ಅಂದ್ರೆ ನಿಮ್ಗೆ ಹೀರೋ ಆಗ್ಬೇಕಂತ ಆಸೆ ಇತ್ತ, ವಿಲನ್ ಆಸೆ ಇತ್ತ, ಯಾವ್ದಾದ್ರು ಪಾತ್ರ ಒಟ್ನಲ್ಲಿ ನಾನು ಅದಕ್ಕೆ ನ್ಯಾಯ ಒದಗಿಸ್ಬೇಕು ಅನ್ನುವಂಥದ್ದು?
ನಾನು ಟೆಲಿವಿಷನ್ಸ್ಗಳಲ್ಲಿ ಮಾಡಬೇಕಾದ್ರೆ, ಅಪ್ಪ ಒಂದು ಹೊತ್ತು ಊಟ ಸಿಕ್ಕಿದ್ರೆ ಸಾಕಪ್ಪ, ಮಾಡ್ಕೊಂಡು ಹೋಗೋಣ, ಯಾವುದೋ ಒಂದು ಪಾತ್ರ ಅನ್ನೋ ಥರ ಇತ್ತು. ಬಟ್ ಮಾಡ್ತಾ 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 ಆ ಪಾತ್ರಗಳು ನನಗೆ ಕೊಟ್ಟಿದ್ದು ಕಿಕ್ಕಿತ್ತಲ್ಲ, ನನಗೆ ಅನಿಸಿದ್ದು ಅವಾಗಲೇ, ಓಹೋ ನನಗೆ ಖುಷಿ ಕೊಡೋದು ನಾನು ಪಾತ್ರಗಳು ಮಾಡಿದಾಗ, ಇದನ್ನು ಬಿಡಬಾರ್ದು ಅಂತ ಟಾಸ್ಕ್ಗಳನ್ನ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನನಗೆ ಪಾತ್ರಗಳು ಸಿಗಕ್ಕೆ ಬಂತು. ಹೋಗ್ತಾ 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 ಈಗ ನಾನು ಬೆಳೀತಿದ್ದಂಗೆ ನನ್ನ ಕನಸುಗಳು ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ಮಾಡಿದ್ದೀನಿ ಇಲ್ಲಿವರೆಗೂ ವಿಲನ್ ಕ್ಯಾರೆಕ್ಟರ್ಸ್ಗಳು ಮಾಡಿದ್ದೀನಿ, ಪಾಸಿಟಿವ್ ಕ್ಯಾರೆಕ್ಟರ್ಸ್ ಮಾಡಬೇಕು ಅನ್ನೋ ಆಸೆನೂ ಇದೆ, ಮಾಡ್ತೀನಿ.
ಹ್ಮ್. ತೃಪ್ತಿ ಎಷ್ಟಿದೆ ನಿಮಗೆ ಅಂತ?
ತೃಪ್ತಿ ಇಲ್ಲ ಮೇಡಮ್ ಪಾತ್ರಗಳಲ್ಲಿ.
ಪಾತ್ರಗಳಲ್ಲಿ ತೃಪ್ತಿ ಇಲ್ಲ, ಆದ್ರೆ ವಿಲ್ಲನ್ ಪಾತ್ರ ನಿಮಗೆ ಬರ್ತಾ ಇರುವಂತದ್ದು, ಅರಸಿ ಬರ್ತಾ ಇರುವಂತದ್ದು.
ಹಾಂ, ಇಲ್ಲ ಮೇಡಮ್. ಅಂದರೆ ಪಾತ್ರಗಳು ಓಕೆ, ಕೆಲಸ ಸಿಗ್ತಿದೆ ಅನ್ನೋ ತೃಪ್ತಿ ಇದೆ.
ಹ್ಮ್
ಪಾತ್ರದ ಓಕೆ, ಈ ಸಿನಿಮಾಗೆ ಈ ಪಾತ್ರ ನಾನು ಚೂಸ್ ಮಾಡ್ಕೊಂಡಿದ್ರೆ ಓಕೆ, ಅದರಲ್ಲಿ ನಾನು ತೃಪ್ತಿ ಕಾಣ್ತೀನಿ ಹೊರತು ನನಗೆ ತೃಪ್ತಿ ಆಗ್ತಾಯಿಲ್ಲ.
ಹ್ಮ್
ಈಗ ದೇವಸ್ಥಾನದಲ್ಲಿ ನಿಮ್ಗೆ ಒಂದು ಚೂರು ಪ್ರಸಾದ ಕೊಟ್ಟರೆ, ಸಿಗದೆ ಹೋದರೆ, ಸಿಕ್ಕಿದ್ರೆ ಸಾಕಪ್ಪ ಪ್ರಸಾದ ಇಷ್ಟು ಬೇಡ, ನಾನು ಆ ಥರ ನೋಡ್ತಿದ್ದೀನಿ.
ಹ್ಮ್. ಹೌದು. ಹ್ಮ್ ಹ್ಮ್
ಬಟ್ ನಂಗೆ ಅದು ಸಾಲ್ತಾ ಇಲ್ಲ.
ಹ್ಮ್
ನನಗೆ ಮೃಷ್ಟಾನ್ನ ಭೋಜನನೇ ಬೇಕು.
ಹ್ಮ್.
ಪಾತ್ರ
ಸೊ cheluvaraj ಅವರಿಗೆ ಫುಲ್ ಫ್ಲೆಡ್ಜ್ ಆಗಿ ಒಂದು ನಾಯಕ ನಟ ಪಾತ್ರ ಬೇಕನ್ಸಿದ್ಯಾ?
ಖಂಡಿತವಾಗ್ಲೂ ಬೇಕು ಅನಿಸಿದೆ.
ಸಿಕ್ಕಿದ್ರೆ ತಿಂದು ಅಗ್ದು ಬಿಸಾಕ್ಬಿಡ್ತೀನಿ ಮೇಡಮ್.
ಅಷ್ಟು ಆಸೆ. ಈಗ ವಿಲನ್ ಸರ್, ವಿಲನ್ ಇರಬಹುದು, ಈ ಕಡೆ ಹೀರೋ ಅನ್ನುವಂಥದ್ದು, ಎರಡು ವೆಯ್ಟೇಜ್ ಒಂದ್ ಕಡೆ ಹಾಕಿದ್ರೆ ಎರಡು ಸಮವಾಗಿ ತೂಗುತ್ತೆ. ಅಷ್ಟು ಈಗ ಅಭಿಮಾನಿಗಳು ಅಷ್ಟೇ ಸಾಕಷ್ಟು ವಿಲನ್ ರೋಲ್ಗೆ ಅಡಿಕ್ಟ್ ಆಗಿರುವಂಥದ್ದು.
ಹ್ಞೂ
ಇಂಥ ವಿಲನ್ ಇದ್ರೇನೆ ಸಿನಿಮಾ ನೋಡ್ತೀವಿ ಅನ್ನುವಂಥದ್ದು. ಆ ವಾಯ್ಸ್ ಇರಬಹುದು, ಅವರ ಚಲನ ವಲನಗಳಿರ್ಬೋದು, ಎಲ್ಲವನ್ನು ಅಬ್ಸರ್ವ್ ಮಾಡ್ತಾರೆ.
ಹ್ಞೂ
ಡೈಲಾಗ್ ಡೆಲಿವರಿ ಇರ್ಬೋದು, ಅದನ್ನ ಕಾಪಿ ಮಾಡ್ತಾರೆ.
ಹ್ಞೂ
ಸೊ ನಿಮಗೆ ಈ ಎರಡರಲ್ಲೂ ಇರಬಹುದು, ಲೈಕ್ ಡ್ಯೂಯಲ್ ರೋಲ್ ತರ ಬಂದ್ರೆ ಏನ್ ಮಾಡ್ತೀರಾ?
ನಿಮ್ಮ ಬಾಯಿಂದ ಬಂದ್ಬಿಡ್ತಲ್ಲ, ನಾನು ಅದೇ ಹೇಳ್ತಿದ್ದೆ, ನೀವು ಕೇಳೋದ ತಕ್ಷಣ ಇಮಿಡಿಯೇಟಾಗಿ ಹೇಳೋಣ ಅಂತ.
ಹ್ಮ್
ವಿಲನ್ನು ಮಾಡ್ತೀನಿ, ಹೀರೋನು ಮಾಡ್ತೀನಿ, ಒಂದೇ ಸಿನಿಮಾದಲ್ಲಿ ಎರಡು ನಾನೇ ಮಾಡೋ ಥರ ಸಿಕ್ಬಿಟ್ರೆ ಇನ್ನೂ ಖುಷಿ.
ಹ್ಮ್ ಇದೇ ತರ ಪಾತ್ರ ಅಂತ ಏನಾದ್ರು ನಿಮ್ಮ ಸ್ಕೆಚ್ ಹಾಕೊಂಡಿದ್ದೀರಾ ಹೇಗೆ? ಬ್ಲೂ ಪ್ರಿಂಟ್ ಇದೆಯಾ?
ಇಲ್ಲ ಮೇಡಮ್, ಆ ಥರ ಸ್ಕೆಚ್ ಹಾಕೊಂಡಿಲ್ಲ. ಜನಕ್ಕೆ ಎಂಟರ್ಟೈನ್ಮೆಂಟ್ ಯಾವ ಥರ ಕೊಡಬಹುದು, ಒಂದು ಸೊಸೈಟಿಗೆ ನಾನು ಮಾಡೋ ಸಿನಿಮಾದಿಂದ ಏನು ಸಂದೇಶ ಕೊಡ್ಬೋದು, ಇವೆರಡವನ್ನು ನೋಡ್ತೀನಿ.
ಈಗ ಕನ್ನಡ ಆದ್ಮೇಲೆ ತೆಲುಗುದಲ್ಲಿ ನೀವು ಮಿಂಚ್ತಾ ಇದ್ದೀರಾ. ಸೊ ಮೊದಲೇದಾಗಿ ಅಲ್ಲಿ ಬಂದಂತಹ ಆಫರ್ ಯಾವುದು, ಅಲ್ಲಿಂದ ಹೇಗೆ ಕಂಟಿನ್ಯೂ ಆಯ್ತು ನಿಮ್ ಪಯಣ?
ಮೇಡಮ್, ನನಗೆ ಫಸ್ಟು ಅಲ್ಲಿಂದ ಬಂದಿದ್ದು ಕರೆ ರಜಾಕರ್ಸ್ ಅಂತ ಒಂದು ಸಿನಿಮಾ.
ಹ್ಮ್
ಆ ಸಿನಿಮಾದಲ್ಲಿ 4-5 ಜನ ಲೀಡ್ ಕ್ಯಾರೆಕ್ಟರ್ಸ್ಗಳಿರ್ತಾರೆ. ಅದರಲ್ಲಿ ಒನ್ ಆಫ್ the lead ನಾನು ಮಾಡಿದ್ದೀನಿ, ಬಸವ ಮನ್ನಯ್ಯ ಅಂತ ಪಾತ್ರದ ಹೆಸರು.
ಹ್ಮ್
ಸೊ ಅದು ಸಿನಿಮಾ ಆದಮೇಲೆ ನನಗೆ ಸಲಾರ್ ಸಿಕ್ತು. ಸಲಾರ್ ಆದಮೇಲೆ ಭೀಮಾ ಮಾಡಿದೆ, ಅದೇ ಹರ್ಷ ಮಾಸ್ಟರ್ ಮಾಡಿದ ಸಿನಿಮಾ. ಅದಾದಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ಆದ ಸಿನಿಮಾ ಜಾಟ್ ಅಂತ ಹೇಳಿ, ಸನ್ನಿ ಡಿಯಾಲ್ ಅವ್ರದ್ದು, ಗೋಪಿಚಂದ್ ಮಲಿನೇನಿ ಡೈರೆಕ್ಟ್ರು.
ಹ್ಮ್ ಹ್ಮ್
ಜಾಟಲ್ಲಿ ಒಂದು ಪ್ರಾಮಿನೆಂಟ್, ಅಂದರೆ ಸುಮಾರು ಪಾತ್ರಗಳು ಬರುತ್ತವೆ.
ಹ್ಮ್
ಆ ಸಿನಿಮಾ ಸ್ಟಾರ್ಟ್ ಆಗೋಕ್ಕೆ ನಾನೇ ಕಾರಣ ಆ ಥರ.
ಹ್ಮ್ ಹೇಗೆ?
ಅಂದರೆ ಕತೆ, ನಾನೇನಾದರೂ ಸುಮ್ಮನೆ ಹೋಗ್ದಲೇ ನನ್ನ ಪಾಡಿಗೆ ನಾನು ಇಡ್ಲಿ ಕಾಲಲ್ಲಿ ಟಚ್ ಆಗ್ಬಿಡುತ್ತೆ, ಬಿದ್ದೋಗ್ಬಿಡುತ್ತೆ.
ಹ್ಮ್
ಆ ಹೀರೋ ಅದನ್ನೇ ಇಟ್ಕೊಳ್ತಾರೆ, ಸಾರಿ ಕೇಳು ಅಂತ. ನಾನು ಕೇಳಲ್ಲ ಅಂತೀನಿ, ನನ್ನಿಂದ ಹೋಗುತ್ತದೆ ಹಂಗೆ ಕತೆ.
ಹ್ಮ್ ಹ್ಮ್
ಸೊ ಅದೊಂದಾಯಿತು. ಈಗ ಮೊನ್ನೆ ಮೊನ್ನೆ teaser ಲಾಂಚ್ ಆಯಿತು, ತಮ್ಮಡು ಅಂತ ಒಂದು ಸಿನಿಮಾ, ನಿತಿನ್ ಅವ್ರದ್ದು.
ಹ್ಮ್
ಅದರಲ್ಲೂ ಕೂಡ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಟೀಸರಲ್ಲಿ ನಂದೊಂದು ಬ್ಯಾಕ್ ಶಾಟು, ಕಣ್ಣಿನ ಶಾಟ್ ಅಷ್ಟೇ ತೋರಿಸಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಹಾಗೆ ಇರಲಿ ಅಂತ ಕೇಳ್ಕೊಳ್ತೀನಿ, ಯಾಕಂದರೆ ಲುಕ್ಕು ನೋಡಿದ ತಕ್ಷಣ ಬಹುಶಃ bhajarangi 2 ನೆನಪಾಗುತ್ತೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅದೊಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ.
ಹ್ಮ್
ಬಿಟ್ಟರೆ ಒಂದು 2-3 ಸಿನಿಮಾ ಲೈನಪ್ಪಲ್ಲಿದೆ. ಬಟ್ ನಾನು ಯಾವುದನ್ನು ಹೆಸರು ಹೇಳೋಂಗಿಲ್ಲ ಅಥವಾ ನಾನು ರಿವೀಲ್ ಮಾಡೋಂಗಿಲ್ಲ ಅದನ್ನು.
ಹ್ಮ್.